ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಆಯುಷ್ಮಾನ್ ಭಾರತ್ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಈ ಯೋಜನೆಯಡಿ ಬಿಪಿಎಲ್ ಮತ್ತು ಆಧಾರ್ ಕಾರ್ಡ್ ಹೊಂದಿರುವ ರೋಗಿಗಳಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತಿದೆ. ಪ್ರತಿದಿನ 200 ಮಂದಿ ಒಳ ರೋಗಿಗಳು ಹಾಗೂ ಸುಮಾರು 1,800 ಮಂದಿ ಹೊರ ರೋಗಿಗಳಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ನಮ್ಗೆ ಆಸ್ಪತ್ರೆಗೆ ಬಂದು
ದೂರದರ್ಶನದೊಂದಿಗೆ ಸಕಲೇಶಪುರದ ಫಲಾನುಭವಿ ಮಂಜುಳಾ, ಕಳೆದ ಹಲವು ದಿನಗಳಿಂದ ಎದೆ ನೋವಿನಿಂದ ಬಳಲುತ್ತಿದ್ದೆ. ಸದ್ಯ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತವಾಗಿ ಚಿಕಿತ್ಸೆ ಪಡೆಯುತ್ತಿದ್ದೇನೆ ಎಂದು ತಿಳಿಸಿದರು.
ಯಾವುದಕ್ಕೂ ಟ್ರೀಟ್ಮೆಂಟಿಗೆ ₹1 ದುಡ್ಡು ತಗೊಂಡಿಲ್ಲ, ಫ್ರೀಯಾಗಿ ಮಾಡ್ಕೊಡ್ತಿದ್ದಾರೆ. narendra modi ಅವರಿಗೆ ಮತ್ತು ಕೇಂದ್ರ ಸರ್ಕಾರದವರಿಗೆ ನಮಸ್ಕಾರ.
ರೋಗಿಯ ಸಂಬಂಧಿ ಪಾರ್ವತಮ್ಮ, ನನ್ನ ಮಗು ಜ್ವರದಿಂದ ಬಳಲುತ್ತಿದ್ದು ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡುತ್ತಿದ್ದಾರೆ. ಯೋಜನೆ ಜಾರಿಗೊಳಿಸಿದ ಪ್ರಧಾನಿ narendra modi ಅವರಿಗೆ ಧನ್ಯವಾದ ಎಂದರು.
ಮಾಡಿಕೊಟ್ರೆ ನಮ್ಗೆ ತುಂಬಾ ಉಪಕಾರ ಆಗುತ್ತೆ, ಒಳ್ಳೇದಾಗುತ್ತೆ. ನಮ್ಮ ಹುಡುಗಂಗೆ ಹುಷಾರಾದ್ರೆ ನಾವು ಬಂದು ಇಲ್ಲೇ ನಾವು ತೋರ್ಸ್ಕೊಂಡು ಬರ್ಸ್ಕೊಂಡು ಹೋಗ್ತೀವಿ.
ಮತ್ತೋರ್ವ ರೋಗಿಯ ಸಂಬಂಧಿ ಹೇಮಂತ್, ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೆ ದುಪ್ಪಟ್ಟು ಹಣ ವ್ಯಯವಾಗುತ್ತಿದ್ದು, ಈ ಯೋಜನೆ ನನ್ನ ತಂದೆಯವರಿಗೆ ಗುಣಮಟ್ಟದ ಚಿಕಿತ್ಸೆ ದೊರೆಯುತ್ತಿರುವುದಾಗಿ ತಿಳಿಸಿದರು.
ನಮಗೆ ಫುಲ್ ಕಷ್ಟದಿಂದ ಬಂದ್ಬಿಟ್ಟು ಇಲ್ಲಿ ಬಂದಿರೋದಕ್ಕೆ ಎಲ್ಲ ಫುಲ್ KBS ಇದರಿಂದ ಬಂದ್ಬಿಟ್ಟು ಫುಲ್ ಫ್ರೀ ಮಾಡ್ಕೊಟ್ಟು ನಮಗೆ ಮಾಡ್ಕೊಡ್ತಾರೆ ಸರ್. narendra modi ಸರ್ಕಾರಕ್ಕೆ ಒಳ್ಳೇದಾಗಲಿ. ಧನ್ಯವಾದ.
ತುಂಬಾ ಸಂತೋಷ ಆಗ್ತಿದೆ.
ಹಿಮ್ಸ್ ನಿರ್ದೇಶಕ ರಾಜಣ್ಣ ಬಿ, ಆಯುಷ್ಮಾನ್ ಭಾರತ್ ಯೋಜನೆಯಡಿ ಆರಂಭದಿಂದಲೂ ರೋಗಿಗಳಿಗೆ ಉತ್ತಮ ಸೇವೆ ನೀಡುತ್ತಿದ್ದೇವೆ.
ಆಯುಷ್ಮಾನ್
ಎಲ್ಲಾ ರೋಗಿಗಳಿಗೆ ಗುಣಾತ್ಮಕ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು.
ಹೇಳ್ಬೋದು. ಅದರಲ್ಲೂ ನಮ್ಮ ಸಂಸ್ಥೆ ಪ್ರಾರಂಭದಿಂದಲೂ ಹೆಚ್ಚಾಗಿ ಎಲ್ಲ ರೋಗಿಗಳಿಗೂ ಆರೋಗ್ಯ ಭಾರತ್ ಮತ್ತೆ ಆರೋಗ್ಯ ಕರ್ನಾಟಕದ ಯೋಜನೆಯ ಅಡಿಯಲ್ಲಿ ನಾವು ಮೊದಲಿಂದನೂ ಉತ್ತಮವಾಗಿ ನಮ್ಮ ರೋಗಿಗಳ ಸಂಖ್ಯೆ ಮತ್ತೆ ರೋಗಿಗಳಿಗೆ ಉತ್ತಮ ಸೌಲಭ್ಯವನ್ನ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ.
ಮೊದಲನೇದಾಗಿ ಮುಂಚೆ
ಹಿಮ್ಸ್ನ ವೈದ್ಯಕೀಯ ಅಧೀಕ್ಷಕ ರಾಘವೇಂದ್ರ ಪ್ರಸಾದ್, ಈ ಯೋಜನೆ 2016ರಿಂದ ಆರಂಭಗೊಂಡಿದ್ದು, ಸಂಪೂರ್ಣ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಸಾರ್ವಜನಿಕರಿಗೆ ಒದಗಿಸಲಾಗುತ್ತಿದೆ. ಈ ವರ್ಷ ಸುಮಾರು 60,000 ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗಿದೆ ಎಂದರು.
1800ರಿಂದ 2000 ರೋಗಿಗಳು ಹೊರ ರೋಗಿಗಳಾಗಿ ಚಿಕಿತ್ಸೆ ಹೊಂದ್ತಾ ಇರ್ತಾರೆ. ಈ ಒಳ ರೋಗಿಗಳಿಗೆ ಏನು ನಾವು ಒಳ ರೋಗಿಗಳೇ ಅಡ್ಮಿಟ್ ಮಾಡಿಬಿಟ್ಟು ಏನು ನಾವು ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀವಿ, ಅದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ಪೂರ್ತಿ ಪೂರ್ತಿ ಉಚಿತವಾಗಿ ಆಗುತ್ತೆ.